ನಮಸ್ತೆ ಎಲ್ಲರಿಗೂ, ನಾನು ಶ್ರೀಮತಿ ಕಮಲ ರಮೇಶ್. ಇವತ್ತಿನ ವಿಡಿಯೋದಲ್ಲಿ ನಾವು ಸೇತುಬಂಧ ಇದಕ್ಕೆ ಸಂಬಂಧಪಟ್ಟಂತೆ ಪೂರ್ವ ಪರೀಕ್ಷೆ ವಿಷಯ ಗಣಿತ, ಇದು ಮೂರನೇ ತರಗತಿಗೆ ಇಪ್ಪತ್ತು ಅಂಕಗಳನ್ನು ಬಳಸಿಕೊಂಡು ಒಂದು ಪ್ರಶ್ನೆಗೆ ಒಂದು ಅಂಕಗಳಂತೆ ಇಪ್ಪತ್ತು ಪ್ರಶ್ನೆಗಳಿದ್ದಾವೆ. ಈ ಹಿಂದೆ ಹಿಂದಿನ ವಿಡಿಯೋದಲ್ಲಿ ನಾವು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಚರ್ಚಿಸಿದ್ದೀವಿ. ಈಗ ಗಣಿತ ವಿಷಯಕ್ಕೆ ಹೋಗೋಣ. ಸೊ ಇಲ್ಲಿ ಕಾಣ್ಬೋದು, ಫಸ್ಟ್ ಮೇನ್ ಕ್ವೆಶನ್ ಇದೆ. ಕೊಟ್ಟಿರುವ ಸಂಖ್ಯೆಯಷ್ಟೇ ಚಿತ್ರಗಳನ್ನು ಎಣಿಸಿ ಗುಂಪುಗಳಾಗಿ ಮಾಡಿರಿ ಅಂತಿದೆ. ಸೊ ಇಲ್ಲಿ ಕಾಣ್ಬೋದು, ಎಲೆಗಳ ಚಿತ್ರ ಇದೆ. ಅವುಗಳನ್ನು ಮೂರು ಮೂರಾಗಿ ಸೇರಿಸಿ ಗುಂಪುಗಳನ್ನಾಗಿ ಮಾಡಲು ಹೇಳಬೇಕು ಮಕ್ಕಳಿಗೆ. ಎರಡನೇ ಮೇನ್ ಕ್ವೆಶ್ಚನ್, ವಿನ್ಯಾಸವನ್ನು ಪೂರ್ಣಗೊಳಿಸಿ ಅಂತಿದೆ. ಸೊ ಇಲ್ಲಿ ಕಾಣ್ಬೋದು, ಒಂದು ಎರಡು ಮತ್ತೆ ಒಂದು ಎರಡು, ಇದೇ ರೀತಿ ವಿನ್ಯಾಸವನ್ನು ಪೂರ್ಣಗೊಳಿಸಬೇಕು. ಮೂರನೇ ಪ್ರಶ್ನೆ, ಆಕೃತಿಯನ್ನು ಗುರುತಿಸಿ ಹೆಸರಿಸು. ಸೊ ಇಲ್ಲಿ ಕಾಣ್ಬೋದು, ಇದು ಚೆಂಡಿನ ಚಿತ್ರ, ಹಾಗಾಗಿ ಅದು ಯಾವ ಆಕೃತಿ ಅಂತ ಮಗು ಹೆಸರಿಸಿ ಬರೀಬೇಕಾಗುತ್ತೆ. ನಾಲ್ಕನೇದು, ಈ ಆಕೃತಿಯಲ್ಲಿರುವ ಎಷ್ಟು ಭುಜಗಳಿವೆ? ಸೊ ಈ ಆಕೃತಿಯಲ್ಲಿ ಎಷ್ಟು ಭುಜಗಳಿದೆ ಅಂತ ಹೇಳಬೇಕು. ಐದರ ಪ್ರಶ್ನೆ, ಹತ್ತರ ಐದು ಕಟ್ಟುಗಳು ಮೊತ್ತ ಎಷ್ಟಾಗುತ್ತದೆ? ಸೊ ಇಲ್ಲಿ ಕಾಣ್ಬೋದು, ಕೆಳಗಡೆ ಹತ್ತರ ಕಟ್ಟು ಐದಿದೆ. ಸೊ ಅದರ ಮೊತ್ತ ಮೊತ್ತವನ್ನು ಬರೀಬೇಕಾಗುತ್ತೆ. ಆರನೇ ಪ್ರಶ್ನೆ, ಕೊಟ್ಟಿರುವ ಸಂಖ್ಯೆಯ ಸರಿಯಾದ ಸ್ಥಾನಗಳಲ್ಲಿ ಬರೆಯಂತಿದೆ. ಏಳನೇ ಪ್ರಶ್ನೆ, ಗುರುವಾರದ ಮುಂದಿನ ವಾರ ಯಾವುದು? ಎಂಟನೇ ಪ್ರಶ್ನೆ, ವರ್ಷದ ಕೊನೆಯ ತಿಂಗಳು ಯಾವುದು? ಒಂಬತ್ತನೇ ಪ್ರಶ್ನೆ, ಗಡಿಯಾರದಲ್ಲಿರುವ ಒಟ್ಟು ಸಂಖ್ಯೆಗಳು ಎಷ್ಟು? ನೂರರ ಪ್ರಶ್ ಹತ್ತನೇ ಪ್ರಶ್ನೆ, ನೂರು ಪೈಸೆಯಲ್ಲಿ ಎಷ್ಟು ರೂಪಾಯಿಗಳಿವೆ? ನೂರು ಪೈಸೆ ಎಷ್ಟು ರೂಪಾಯಿಗೆ ಸಮ? ಸೊ ಹನ್ನೊಂದು, ಹದಿನಾಲ್ಕನ್ನು ಎರಡರಲ್ಲಿ ಭಾಗ ಮಾಡಿದಾಗ ದೊರೆಯುವ ಉತ್ತರ. ನೆಕ್ಸ್ಟ್ ಕ್ವಶನ್, ಐವತ್ತ್ಮೂರು ಪ್ಲಸ್ ಮೂವತ್ತಾರರ ಮೊತ್ತ ಡ್ಯಾಶ್. ಹದಿಮೂರನೇ ಪ್ರಶ್ನೆ, ಎಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಇದರ ವ್ಯತ್ಯಾಸ ಡ್ಯಾಶ್. ಹದಿನಾಲ್ಕನೇ ಪ್ರಶ್ನೆ, ಮೂರನ್ನು ಆರು ಸಲ ಕೂಡಿಸಿದಾಗ ಬರುವ ಮೊತ್ತವನ್ನು ಬರೀಬೇಕು. ಅದೇ ರೀತಿ ಆರನ್ನು ಮೂರನ್ನು ಆರಲ್ಲೇ ಗುಣಿಸಿದಾಗ ಎಷ್ಟಾಗುತ್ತೆ ಮೊತ್ತ, ಅದನ್ನು ಬರೀಬೇಕು. ಹದಿನೈದನೇ ಪ್ರಶ್ನೆ, ಐವತ್ನಾಲ್ಕು, ಎಪ್ಪತ್ತು, ಮೂವತ್ತೆಂಟು, ಹನ್ನೊಂದು, ತೊಂಬತ್ತು ಈ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆ. ಹದಿನಾರನೇ ಪ್ರಶ್ನೆ, ಸಾಹಿಲಿನ ಬಳಿ ಮೂರು ಗೋಲಿಗಳಿವೆ. ಅವುಗಳಲ್ಲಿ ಮೂರು ಗೋಲಿ ಸುರೇಶನಿಗೆ ನೀಡಿದರೆ ಉಳಿದ ಗೋಲಿ ಎಷ್ಟು ಅಂತಿದೆ. ಇದು ವ್ಯವಕಲನಕ್ಕೆ ಸಂಬಂಧಪಟ್ಟಂತೆ. ಹದಿನೇಳು, ದೊಡ್ಡ ಸಂಖ್ಯೆ ವೃತ್ತ ಹಾಕು. ಸೊ ಇಲ್ಲಿ ಸಿಗುವಂಥ ದೊಡ್ಡ ಸಂಖ್ಯೆಗೆ ವೃತ್ತ ಹಾಕಬೇಕು. ಹತ್ತೊಂಬತ್ತನೇ ಪ್ರಶ್ನೆ, ಒಂದು ಕೊಳದಲ್ಲಿ ಒಂಬತ್ತು ಕಪ್ಪೆಗಳಿವೆ ಮತ್ತು ಆರು ಕಪ್ಪೆ ಸೇರಿದರೆ ಈಗ ಕಪ್ಪೆಗಳ ಸಂಖ್ಯೆ ಎಷ್ಟು ಅಂತಿದೆ. ಸೊ ಅದನ್ನು ಮಗು ಕಂಡುಹಿಡಿಯಬೇಕಾಗುತ್ತೆ. ಇಪ್ಪತ್ತನೇ ಕ್ವಶನ್, ನೂರಕ್ಕೆ ಸೊನ್ನೆ ಸೇರಿಸಿದಾಗ ಎಷ್ಟು? ಸೊ ಈ ರೀತಿಯಾಗಿ ಇಪ್ಪತ್ತು ಪ್ರಶ್ನೆಗಳಿಗೆ ಇಪ್ಪತ್ತು ಅಂಕ. ಸೊ ಒಂದು ಬಾರಿ ಸ್ಕ್ರೀನ್ಶಾಟನ್ನು ತಗೊಂಡ್ಬಿಡಿ ಬೇಗ. ಸೊ ನೋಡಿದ್ರಲ್ಲ, ಮಾದರಿ ಪ್ರಶ್ನೆ ಪತ್ರಿಕೆ ಸೇತುಬಂಧ ಪೂರ್ವ ಪರೀಕ್ಷೆಗೆ ಸಂಬಂಧಿಸಿದಂತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.